ಓದೆಯ ದೂರ ಓ ಜೊತೆಗಾರ ಸೇರಲು ಬಂದಾಗ, ನೀ ಅರಿಯದೆ ಹೋದೆ ಪ್ರೇಮದನ ಸಂದೇಶವ ತಂದಾಗ. ಓದೆಯ ದೂರ ಓ ಜೊತೆಗಾರ ಸೇರಲು ಬಂದಾಗ, ನೀ ಅರಿಯದೆ ಹೋದೆ ಪ್ರೇಮದನ ಸಂದೇಶವ ತಂದಾಗ. ನೀ ಶ್ರುತಿಯ ಮಿಡಿದಾಗ ಹಾಡಿದೆ ನಾ ಉಸಿರಾಗ, ತೋರಿದೆ ನೀ ಅನುರಾಗ, ಗಮನಿಸದೆ ತೆರಳಿದೆ ನಾ. ಆ, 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 ಓದೆಯ ದೂರ ಓ ಜೊತೆಗಾರ ಸೇರಲು ಬಂದಾಗ, ನೀ ಅರಿಯದೆ ಹೋದೆ ಪ್ರೇಮದನ ಸಂದೇಶವ ತಂದಾಗ. ನಲ್ಲ ಬಳಿ ಸಾರಿ ಮೆಲ್ಲ ಜಿಗಿದಾಗ, ತಳ್ಳಿ ದೂರಾದೆ ಅರಿಯದೆ ನಾ. ಮದನ ನೀನಾಗಿ ಮುದದಿ ಸೆಳೆದಾಗ, ರತಿಯ ಸವಿಲೀಲೆ ಮರೆತೆನು ನಾ. ಹೂವಿನ ಹಾಸಿಗೆ ನೀ ಹಾಸಿ ಮೋಹದಿ ನನ್ನನ್ನು ಕರೆದಾಗ, ಮಾಡಿದೆ ನಾನು ಪರಿಹಾಸ, ನೀಡದೆ ನಿನಗೆ ಉಲ್ಲಾಸ. ಸವಿರುಳ ಹೊಂಗನಸ ಮುರಿದೆನು ನಾ. ಆ, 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 ಓದೆಯ ದೂರ ಓ ಜೊತೆಗಾರ ಸೇರಲು ಬಂದಾಗ, ನೀ ಅರಿಯದೆ ಹೋದೆ ಪ್ರೇಮದನ ಸಂದೇಶವ ತಂದಾಗ. ಮೇಘ ಸರಿದಾಗ, ತಾರೆ ಹೊಳೆದಾಗ, ಚಂದ್ರ ಮರೆಯಾದ ನನ್ನ ತೊರೆದ. ಯಾರ ಬಳಿ ನಾನು ನೋವ ನುಡಿದೇನು, ಇನಿಯ ಮರೆತಾಗ ಸಹಿಸೇನು ನಾ. ಬಾಳಿದು ಚಿಂತೆಯ ಪಾಲಾಗಿ, ದುಂಬಿಯ ಕಾಣದ ಹೂವಾಗಿ, ತಾಳೆನು ನಾನು ಏಕಾಂತ, ಬರುವೆನು ನೀ ಎಂದು ಓಕಾಂತ. ಕೊರಗುತಿಹೇ ಮರುಗುತಿಹೇ ವಿರಹದಿ ನಾ. ಆ, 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 ಓದೆಯ ದೂರ ಓ ಜೊತೆಗಾರ ಸೇರಲು ಬಂದಾಗ, ನೀ ಅರಿಯದೆ ಹೋದೆ ಪ್ರೇಮದನ ಸಂದೇಶವ ತಂದಾಗ. ನೀ ಶ್ರುತಿಯ ಮಿಡಿದಾಗ ಹಾಡಿದೆ ನಾ ಉಸಿರಾಗ, ದೂರಿದೆ ನೀ ಅನುರಾಗ, ಗಮನಿಸಿದೆ ತೆರಳಿದೆ ನಾ. ಹಾ, ಹಾ, ಹಾ.
Thank you.